ಸಾಡಿ ಬಿ ನೋಡುವ ಎಷ್ಟು ಬೇಸ್ ಐತೆ ನೋಡಿದ್ರಿ. ಇಲ್ಲಿ ನೋಡಿ, ಸಾಡಿ ಎಲ್ಲ ಬರ್ತದೆ ಎಷ್ಟು ನೋಡಿ ನೋಡಿದ್ರಿ. ಎಲ್ಲ ಮಲ್ಟಿ ಕಲರ್ಲೆ అంటే ಬಿಡು ಬಿಡು ಕಲರ್ಲೆ ಹಿಂಗೆ ಬರ್ತದೆ. ಕೆಟ್ಲಾಗ್ ಐಟಮ್ ಇದೆ, ಎಲ್ಲ ಹೆವಿ ರೇಂಜ್ ಐತೆ. ಡಿಸೈನ್ ಎಲ್ಲ ನೀವು ನೋಡ್ತಾ ಇದ್ರೆ ಎಷ್ಟು ಎಷ್ಟು ಬೇಸ ಕಲರ್ ಮಲ್ಟಿ ಕಲರ್ಲೆ ಹಿಂಗೆ ಬರ್ತದೆ ನಿಮಗೆಲ್ಲ ಸಾಡಿ ಎಲ್ಲ ನೋಡಿ ನೋಡಿ ಎಲ್ಲ ಬಂದ ಗೋಲ್ಡನ್ ಚಿಲ್ ವರ್ಕ್ ಎಷ್ಟು ಬೇಸ್ ಐತೆ ನೋಡಿ. ಒಂದೊಂದು ಬುಟ್ಟಿ ನೀವು ನೋಡ್ತಾ ಇದ್ರೆ ಐತೆ ಎಷ್ಟು ಫಿನಿಶಿಂಗ್ ಸಾಡಿ ಬಿಗ್ ಮೆನೆ ಮ್ಯಾನುಫ್ಯಾಕ್ಚರಿಂಗ್ ಸಹ ನಿಮಗೆ ನಾನು ಇಲ್ಲಿ ನೋಡ್ತಾ ಇದ್ದೀನಿ. ಆ ಎಲ್ಲರಿಗೆ ಕನ್ನಡವಾರ ಎಲ್ಲರಿಗೆ ನಮಸ್ಕಾರ. Welcome to Ajit Zone ಶ್ರೀ ಸವಾಲಿಯ ಸಿಲ್ಕ್ ಮಿಷನ್. ನಿಮಗೆ ಎಲ್ಲರಿಗೆ ಸ್ವಾಗತಕ್ಕೆ ಕೇತಿದ್ದೀನಿ. ಯಾಕಂದರೆ ನೀವು ಅಜಿತ್ ಜೋನ್ ಕಂಪನಿಗೆ ಒಂದು ಬಾರಿ ಮೀನು ಬಂದು ಸೇಲಿಂಗ್ ಮಾಡಿದರೆ ಐತೆ, ನಾನು ಕೇತಿದ್ದೀನಲ್ಲ ನಿಮಗೆ ಸ್ಯಾಟಿಸ್ಫೈಸ್ ಐತೆ, ನೀವು ಇಲ್ಲಿಂಚಲ್ಲಿ ಹೋಗ್ತೀರಿ. ಯಾಕಂದರೆ ಅಜಿತ್ ಜೋನ್ ಕಂಪನಿ ಅಂದರೆ ಸಣ್ಣ ಕಂಪನಿ ಅಲ್ಲ. ಇಲ್ಲಿ ನೀವು ನೋಡ್ತಾ ಇದ್ರೆ ಐತೆ ಎಷ್ಟು ಬೇಸ ದೊಡ್ಡ ಕಂಪನಿ ಇದು. ಓನ್ಲಿ ನಮ್ಮದು ಸ್ಯಾಂಪಲ್ ನೋಡಿಸ್ತಾರೆ ಇದೆ, ಅದು ಕೌಂಟರ್ ಐತೆ ಓನ್ಲಿ. ಇದು ಓನ್ಲಿ ಸಾಡಿ ಕೌಂಟರ್ ಐತೆ. ನಿಮ್ಗೆ ಇನ್ನು ಗೋಡನ್ ಐತೆ, ಇನ್ನೂ చాలా ದೊಡ್ಡದೈತೆ. ಯಾಕಂದರೆ ನೀವು ಇಲ್ಲಿ ಬಂದ್ಗಾದ ಒಂದು ಮಾದಿ ಸೇಲಿಂಗ್ ಮಾಡಿರಿ, ಲೈವ್ಗೆ ನೀವು ನೋಡ್ತಾ ಇದ್ರೆ ಐತೆ. ಇಲ್ಲ చాలా ಹೆಚ್ಚು ದೂರ ಐತೆ, ನಮ್ಗೆ ಟೆನ್ಷನ್ ಆಗ್ತದೆ, ನಮ್ಗೆ ಅಷ್ಟು ದೂರ ನಂಗೆ ಬರೋಕ್ಕೆ ಆಗ್ತಿಲ್ಲ ಹಂಗೆ ಅಂದ್ಕೊಂಡ್ರೆ ಐತೆ. ನೀವು ಆನ್ಲೈನ್ ಪರ್ಚೇಸ್ ಕೂಡ ಮಾರచ్చు. ಸ್ಕ್ರೀನ್ మీద ಓಪನ್ ನೆಂಬರ್ಗೆ ಕಾಲ್ ಮಾಡಿರಿ, ಅವ್ರದ್ದು ಕೌಂಟರ್ಗೆ ಆಗ್ರಿ, ಇಲ್ಲಿರ್ಗೆ ನಾವು ಎಂಪ್ಲಾಯಿ ನಿಮ್ಮ ತೇಲಿ ಬಂದು ಕಾಸ್ರಿ, ವಾಟ್ಸಪ್ ಮೇಲೆ ನೀವು ವೆಸ ಮೆಸೇಜ್ ಕೊಟ್ಟು ಕಾಸ್ರಿ, ಎಲ್ಲ ಲಿಂಕ್ ಎಲ್ಲ ನಿಮಗೆ ಸೆಂಡ್ ಮಾಡ್ತಾರೆ. ಯಾಕಂದರೆ ನೀವು ನಾವು ಈಗ ಕಲೆಕ್ಷನ್ಗೆ ಆಲೇಷನ್ ಕಲೆಕ್ಷನ್ ನೋಡಬೇಕು. ಯಾಕಂದರೆ ಸ್ಕಿಪ್ಟ್ ಮಾಡ್ಕೊಂಡು ಎಲ್ಲರಿಗೂ ನೋಡಿ ವೀಡಿಯೋ ನೋಡಿಸ್ರಿ. ಯಾಕಂದರೆ ನಾವು ಸಾರಿ ಕಲೆಕ್ಷನ್ ನೋಡ್ ನೋಡ್ತಾ ಇದ್ರಿ, ನೀವು ನೋಡ್ತಾ ಇದ್ರೆ ಇದ್ರೆ ನೋಡಿ ಎಷ್ಟು ಬೇಸೈತೆ ಕಲೆಕ್ಷನು ನೋಡಿ. ಸಾರಿ ಕಲೆಕ್ಷನ್ ನೋಡ್ತಾ ಇದ್ರೆ ಒಂದು ಕಲೆಕ್ಷನ್ ಅಲ್ಲ, ಎಷ್ಟಂದ್ರೆ ಎಷ್ಟು ನಿಮಗೆಲ್ಲ ಪೂರ ನಾನು ನೋಡಿಸ್ತೀನಿ ನೋಡಿ. ಇವಾಗ ಇಲ್ಲಿ ಒಂದು ಕಲೆಕ್ಷನ್ ಅಲ್ಲ ಫ್ರೆಂಡ್ಸ್, ಎಲ್ಲ ಎಲ್ಲ అంటే ಸಿಲ್ಕ್ ಸಲ ಆಗಲಿ, ಬನಾರಸ್ ಸಲ ಆಗಲಿ ಎಲ್ಲ ನಿಮಗೆ ಸಿಗ್ತದೆ. ಇಲ್ಲಿ ನೋಡಿ ಎಷ್ಟು ಬೇಸದೆ ಕಲೆಕ್ಷನ್ ಎಲ್ಲ ಪೂರ ಇಲ್ಲಿ ಬರ್ತದೆ ಐತೆ ನೋಡಿ. ಡಿಸೈನ್ ಎಲ್ಲ ನೀವು ನೋಡ್ತಾ ಇದ್ರೆ ಎಷ್ಟು ಎಷ್ಟು ಬೇಸ ಕಲರ್ ಮಲ್ಟಿ ಕಲರ್ನ ಹಿಂಗೆ ಬರ್ತದೆ ನಿಮಗೆಲ್ಲ ಸಾಡಿ ಎಲ್ಲ ನೋಡಿ ನೋಡಿ. ಪಟ್ಟುನು ನೋಡ್ತಾ ಇದ್ರೆ ವಿತ್ ಬ್ಲೌಸ್ ಕೂಡ ಇಲ್ಲಿ ಬಸ್ತು ಎಲ್ಲ ಕನ್ಫರ್ಮ್ ಎಲ್ಲ ನಿಮಗೂ ಬರ್ತಾ ಇದ್ರೆ. ಯಾಕಂದ್ರೆ ಸಾಡಿ ಎಲ್ಲ ಬರ್ತದೆ ಚೇ ಆರು ಸೆಂಟಿಮೀಟರ್ ನಿಮಗೆ ಸಾಡಿ ಬರ್ತಾ ಇದ್ದಾರೆ. ಇಲ್ಲಿ ಒಂದು ಸಾಡಿ ಕಲೆಕ್ಷನ್ ಅಲ್ಲ ಫ್ರೆಂಡ್ಸ್, ಇಲ್ಲಿ ಬನಾರಸ್ಲೆ ಕುರ್ತಿಲೆ ಬರ ಬ್ರೈಡಲ್ಲೇ ಎಲ್ಲ ಕಲೆಕ್ಷನ್ ನಿಮಗೆ ಆಲ್ ವೆರಿ ಸಾಡೀಸ್ ನಿಮಗೆ ಸಿಗ್ತದ. ನಾವು ಇನ್ನೂ ನೆಕ್ಸ್ಟ್ ಕಲೆಕ್ಷನ್ ಮಾತಾಡ್ತೀರಿ ಎಷ್ಟು ಬೆಸ್ಟ್ ಐತೆ ನೋಡು. ಲಾಲ್ ಸಾಡೀಸ್ ಸಾಡಿ ನೀವು ನೋಡ್ತಾ ಇದ್ರೆ ಎಷ್ಟು ಬೇಸ್ ಐತೆ ನೋಡಿ. ಇಲ್ಲಿ ನೋಡಿ ನಿಮಗೆಲ್ಲ ಕಾಲೇಜ್ ನಿಮಗೆ ನೋಡ್ತೀರಿ ಎಷ್ಟು ಬೇಸ್ ಐತೆ ನೋಡಿ ಸಾಡಿ. ಇಲ್ಲಿ ನೋಡಿ ಎಲ್ಲ ಬಂದ ಗೋಲ್ಡನ್ ಚಿಲ್ ವರ್ಕ್ದ ಎಷ್ಟು ಬೇಸ್ ಐತೆ ನೋಡಿ. ಒಂದೊಂದು ಬುಟ್ಟಿ ನೀವು ನೋಡ್ತಾ ಇದ್ರೆ ಐತೆ ಎಷ್ಟು ಫಿನಿಶಿಂಗ್ ಸಾಡಿ ಬಿಗ್ ಮೆನೆ ಮ್ಯಾನುಫ್ಯಾಕ್ಚರಿಂಗ್ ಸಹ ನಿಮಗೆ ನಾನು ಇಲ್ಲಿ ನೋಡ್ತಾ ಇದ್ದೀನಿ. ಇಲ್ಲಿ ಒಂದು ಕಲೆಕ್ಷನ್ ಅಲ್ಲ, చాలా ಅಂದರೆ చాలా variety variety different different pattern ಎಲ್ಲ ನಮಗೆ ಕಳಿಸ್ತೀವಿ. ಎಷ್ಟಂటే ನೂರ ನೂರ ಮುಪ್ಪತ್ತು ರೂಪಾಯಿಂದ ನೋಡು ಸ್ಟಾರ್ಟ್ ಆಗ್ತದ, ಹಜಾರ್ ರೂಪಾಯಿಗೆ ನಿಮಗೆ ಹಿಂಗೆ ರೇಟ್ ಆಯ್ತದ ಅಂತ. ನಾವು ಇನ್ನೂ ನೆಕ್ಸ್ಟ್ ಕಲೆಕ್ಷನ್ ನಾವು ನೋಡ್ತಾ ಇದ್ರೆ ನೋಡಿದ್ವಿ ಕೆಟ್ಲಾಗ್ ಟೈಪ್ನ ಹಿಂಗೆ ಹೆವಿ ಹೆವಿ ಗಾರ್ಮೆಂಟ್ಗೆ ಭೀ ಇರ್ತಾವೆ ನೋಡಿ. ಇಲ್ಲಿ ನೋಡಿ ಎಲ್ಲ ಬಂದಿಗಾಸಿ ಕೆಟ್ಲಾಗ್ ಐಟಮ್ ಬರ್ತಾವೆ. ನಾವು ನಿಮಗೆ ಫೋಟೋಸ್ ನೋಡಿಸ್ತಿದ್ದೀನಿ ಆಯ್ತು ನೋಡಿ ಎಷ್ಟು ಬೇಸ್ ಐತೆ ನೋಡಿ.
ಹಿಂಗೆ ಫೋಟೋ ಎಲ್ಲಂಗೆ ಕಾಣಿಸ್ತದೋ ಹಂಗನೆ ಡಿಟ್ಟೋ ಬರಬ್ಬರ್ ಡಿಟ್ಟೋ ಹಿಂಗನೆ ಬರ್ತದೆ ಕೆಟ್ಲಾಗ್. ನೀವು ಸಾಡಿ ಬಿ ನೋಡ್ಬೇಕು ಎಷ್ಟು ಬೇಸ ಇದೆ ನೋಡಿದ್ರಿ. ಇಲ್ಲಿ ನೋಡಿ ಸಾಡಿ ಎಲ್ಲ ಬರ್ತದೆ ಎಷ್ಟು ನೋಡಿ ನೋಡಿದ್ರಿ. ಎಲ್ಲ ಬಂದ್ಗಾಸಿ ಎಷ್ಟು ಟೋನ್ಸುಲ್తో ಹಿಂಗೆ ಇಷ್ಟು ಬ అంటే ವರ್ಕ್తో ಹಿಂಗೆ ಬರ್ತದ. ಇಲ್ಲಿ ಒಂದು ಕಲೆಕ್ಷನ್ ಅಲ್ಲ ಫ್ರೆಂಡ್ಸ್, ಇಲ್ಲಿ చాలా ಅಂದ್ರೆ చాలా ಎಷ್ಟು design design different different pattern ಎಲ್ಲ ನಿಮಗೆ ಲಭಿಸ್ತದ. ಯಾಕಂದ್ರೆ ನಾವು ನೆಕ್ಸ್ಟ್ ಕಲೆಕ್ಷನ್ ನಾವು ನೋಡ್ತಾ ಇದ್ರೆ ಎಷ್ಟು ನೋಡಿ ಇಲ್ಲಿ ನೋಡಿ ಎಷ್ಟು ಕೆಟ್ಲಾಗ್ ಕೆಟ್ಲಾಗ್ ಐಟಮ್ಸ್ ಅಂದ್ರೆ ಎಲ್ಲ ಕೆಟ್ಲಾಗ್ ಐಟಮ್ಸ್ ಅಂದ್ರೆ ಎಷ್ಟು ಬಾಡಿ ಎಷ್ಟು ಬೇಸ ಐತೆ ನೋಡಿ. ಎಲ್ಲ ಬರ್ತಾರೆ ಗೋಲ್ಡನ್ ಇಷ್ಟು ಗೋಲ್ಡನ್ ಬರ್ಸ್ಕೊಂಡು ಹಿಂಗೆ ಹಿಂಗೆ ನೆಕ್ಸ್ಟ್ ಕಲೆಕ್ಷನ್ಗೂ ನಾವು ಬರ್ತಾ ಇದ್ದಾರೆ. ಯಾಕಂದ್ರೆ ನೀವು ಇಲ್ಲಿ ಬಂದಿಗಾಸ್ ಒಂದು ಬಾರ್ ಸೇಲಿಂಗ್ ಮಾಡಿದ್ರೆ ಐತೆ, ಇನ್ನು ಒಂದ್ರ ಇಲ್ಲ ನಿಮ್ಮ ಇಷ್ಟ. ಇಲ್ಲಕ್ಕೆ ನಿಮ್ಮ ಬಿಸ್ನೆಸ್ ಮಾಡ್ತೀರಾ ಇದ್ರ ನಿಮ್ಮ ಬಿಸ್ನೆಸ್ ಎಷ್ಟು ಡೆವಲಪ್ ಆಗಿದೆ ಅಂದ್ರೆ ಇಲ್ಲಿ ಬಂದು ಒಂದು ಕಾಸಿ ನೀವು ಸೇಲಿಂಗ್ ಮಾಡಿರಿ ಅಷ್ಟೇ. ಒಂದು ಬಾರಿ ಸೇಲಿಂಗ್ ಮಾಡಿದ್ರೆ ಐತೆ ನಾನು ಕೇಳಿದಿನಲ್ಲ, ನೀವು ಎಷ್ಟೈತೆ ರೊಕ್ಕ ಇಲ್ಲಿ ಇಕ್ಕಿ ತಗೊಂಡ್ರು ಅದಕ್ಕಂದ್ರೆ ಟೂ ಪರ್ಸೆಂಟ್ ನಿಮಗೆ అంటే ಡಬಲ್ಗೆ ರೇಟ್ಗೆ ನಿಮ್ಗೆ ಅಲ್ಲಿ ಹೋಗ್ತದ. ನೆಕ್ಸ್ಟ್ ಕಲೆಕ್ಷನ್ ನಾವು ಮಾತಾಡ್ತೇವೆ ಎಷ್ಟು ಬೇಸಾಯ್ತು ನೋಡಿ. ಇಲ್ಲಿ ನೋಡಿ ಎಲ್ಲ ಮಲ್ಟಿ ಕಲರ್ಲೇ అంటే ಬಿಡು ಬಿಡು ಕಲರ್ಲೇ ಹಿಂಗೆ ಬರ್ತದೆ. ಕೆಟ್ಲಾಗ್ ಐಟಮ್ ಇದೆ ಎಲ್ಲ ಹೆವಿ ರೇಂಜ್ ಐತೆ. ಹೆಚ್ಚು చాలా ಅಂದ್ರೆ చాలా ಡಿಸೈನ್ ಪ್ಯಾಟರ್ನ್ಗಳು ನಿಮ್ಗೆ ಇಲ್ಲಿ ಬರ್ತಾ ಇದ್ದಾರೆ. ನಾವು ಒಂದು ಕಲೆಕ್ಷನ್ ಅಲ್ಲ, ಇಲ್ಲಿ ಬಂದ್ಕಾಸ ಇದ್ರೆ ನೀವು ಕೆಟ್ಲಾಗ್ ಐಟಮ್ಸು ಎಲ್ಲ ಲೆಗ್ಗಿಸ್ ಐಟಮ್ಸು ದುಪಟ್ಟలు ಬ್ಲೌಸುలు ಕುರ್ತಿ ಟೈಪ್ ಎಲ್ಲ ನಿಮಗೆ ಸಿಗ್ತದೆ. ನಾವು ನೆಕ್ಸ್ಟ್ ಕಲೆಕ್ಷನ್ ನಾವು ನೋಡ್ತಾ ಇದ್ರೆ ನೋಡಿ ಇಲ್ಲಿ ನೋಡಿ ಎಷ್ಟು ಬೇಸ ಇದೆ ಕಲೆಕ್ಷನ್ ನಾವು ನೋಡ್ತಾ ಇದ್ರೆ ಎಷ್ಟು ಕಲರ್ಫುಲ್ಗೆ ಹಿಂಗಿರ್ತಾವೆ ಕೆಟ್ಲಾಗ್ ಐಟಮ್ಸ್ ಎಲ್ಲ ನೀವು ನೋಡಿ. ಇಲ್ಲೊಂದು ಕಲೆಕ್ಷನ್ ಅಲ್ಲೇ ಫ್ರೆಂಡ್ಸ್ ಇಷ್ಟ ಅಂದರೆ చాలా ಅಂದ್ರೆ చాలా ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ ಅಲ್ಲೇ ಎಲ್ಲಾಗ ನಿಮಗೆ ಲಭಿಸ್ತದೆ. ಯಾಕಂದರೆ ನಾವು ನೆಕ್ಸ್ಟ್ ಕಲೆಕ್ಷನ್ ನಾವು ನೋಡ್ತಾ ಇದ್ರೆ ನೋಡಿ ಎಷ್ಟು ಬೇಸ ಇದೆ ನೋಡಿ. ನೋಡಿ ಎಷ್ಟು ಕಲೆಕ್ಷನ್ ನೋಡ್ತಾ ಇದ್ರೆ ಎಷ್ಟು ಬೇಸ ಐತೆ ನೋಡಿ. ಪಲ್ಲು ಟೈಪ್ ಎಲ್ಲ ಹಿಂಗೆ ಹಿಂಗೆ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ ಬರ್ತದೆ. ಎಲ್ಲ ಬಂದ್ ಕಾಸಿ ಟೋನ್ಸ್ ಡೈಮಂಡ್ ಟೋನ್ಸ್ ಹಿಂಗೆ ಬರ್ತದೆ ನೋಡಿ. ನೋಡಿ ಬೋರ್ಡರ್ ಬಂದ ಕಾಸಿ ఇట్లా బోర్డర్ ಹಿಂಗೆ ಬರ್ತದೆ ಪಟ್ಟಿ ತಲ ಹಂಗೆ box packing with blouse packing అయితే ಈ ವಿಧಂగా ನಿಮಗೆ ಇಲ್ಲಿ ಬರ್ತದೆ ಪ್ಯಾಕಿಂಗ್తో ಸಹ. ಯಾಕಂದ್ರೆ ಇಲ್ಲಿ ನಮಗೆ ಸಿಮಗೆ ಇಲ್ಲಿ ನೋಡಿಸ್ತೀನಿ, ಇಲ್ಲ ಹಿಂಗೆ ಸ್ಯಾಂಪಲಿಂಗ್ ಹಿಂಗೆ ಕೊಡ್ತೀನ ಹಂಗಲ್ಲ. ಇಲ್ಲಿ ಮೋಸ ಅಂದ್ರೆ ಏನು ಗೊತ್ತಿಲ್ಲ. ನೀವು ಸ್ಕ್ರೀನ್ ಮೇಲೆ ನಾವು ಬಂದ್ರೆ ನಿಮಗೆ ಕಾಲ್ ಮಾಡಿರಿ. ಇಲ್ಲಿ ಬಂದ ಕಾಸು ಇದ್ರೆ ನಾವು ಎಂಪ್ಲಾಯ್ ನಿಮ್ಮ ತಲೆ ಬರ್ತಾರೆ. ಯಾಕಂದ್ರೆ ಇಲ್ಲಿ ಏನು ಮೋಸ ಇಲ್ಲ ಏನಿಲ್ಲ. ನಮ್ಮ ನೆಕ್ಸ್ಟ್ ಕ್ಯಾಟೆಗಳು ನಾವು ಮಾತಾಡ್ತೀವಿ ನೋಡಿ. ನೋಡ್ರಿ ಎಷ್ಟು ಬೇಸ ಇದೆ ಇಲ್ಲಿಗೆ ಪಟ್ಟತೆಯಲ್ಲಿ ಕೂಡ ನೆಕ್ಸ್ಟ್ ಯಾಕಂದ್ರೆ ನಾವು ನೋಡ್ತೀವಿ ತಿರುಗಾದ್ರೆ ನಿಮ್ಗೆ ನೋಡಿಸ್ತೀವಿ ನೋಡಿ ಎಷ್ಟು ಬೇಸ ಕಲೆಕ್ಷನ್ ಇದೆ. ಯಾಕಂದ್ರೆ ನೋಡಿ ಎಲ್ಲ ಡಿಫ್ರೆಂಟ್ ನಮ್ಮ ಪ್ಯಾಟರ್ನ್ ಹಿಂಗೆ ಬರ್ತಾ ಇದೆ, ಪಟ್ಟಿ ಟೈಪ್లో ಹಿಂಗೆ ಬರ್ತಾ ಇದ್ರ ನೋಡು. ನೋಡಿ ಕೆಟ್ಲಾಗ್ ಐಟಮ್ಸ್ ಇದೆಲ್ಲ ಪಟ್ಟಿ ಜಸ್ಟ್ ಜರಿತೋ ಹಿಂಗೆ ಬರ್ತದೆ ನೀವು ನೋಡಿರಿ. ಪಟ್ಟಿ ತಗೊಂಡು ನೀವು ಎಷ್ಟು ಪಟ್ಟಿ ಕೂಡ ಕೊಡ್ತಾರೆ ಇಲ್ಲಿ. ನಾವು ನೆಕ್ಸ್ಟ್ ಕಲೆಕ್ಷನ್ ಮಾತಾಡಿದ್ರೆ ನೋಡಿರಿ ಸಾಡಿದೆ ನೋಡಿ ಎಲ್ಲ ಬಂದಿಕಾ ಸಹಿತ ಎಲ್ಲ ನೋಡಿದ್ರೆ ಮೊತ್ತಂ ವಿತ್ ಟೋನ್ಸ್ ಡೈಮಂಡ್ ಎಲ್ಲ ಹಿಂಗೆ ಬರ್ತದ. ಇಲ್ಲಿ ಒಂದು ಕಲೆಕ್ಷನ್ ಎಲ್ಲ ಫ್ರೆಂಡ್ಸ್ ಅಂದ್ರೆ చాలా ಎಷ್ಟು ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ಬರ್ತಾ ಇದ್ರ. ನೀವು ಅಲ್ಲಿ ನೋಡ್ಕೊತಾ ಇದ್ರೆ ನೋಡಿ ಎಷ್ಟು ಬೇಸ ಇದೆ. ಫುಲ್ ಆಲ್ ವೆರೈಟಿ ಸಾರೀಸ್ ಇಲ್ಲಿ ಎಲ್ಲ ಕನ್ಫರ್ಮ್ ನಿಮಗೆ ದೊರಕದ. ಒಂದು ಬಾರಿ ಇಲ್ಲಿ ಬಂದ್ಕಂದ್ರೆ ಸೇಲಿಂಗ್ ಮಾಡಿರಿ. ಇನ್ನೇನು ಸ್ಕ್ರೀನ್ మీద ನೀವು ಕಾಲ್ ಮಾಡಿರಿ, ಅವ್ರದ್ದು ಕಾಂಟ್ಯಾಕ್ಟ್ ಕಾವನಿ. ನಾವು ನೆಕ್ಸ್ಟ್ ವಿಡಿಯೋ ನಾವು ಮತ್ತೆ ಮತ್ತೆ ಬಂದಾಗ ನೆಕ್ಸ್ಟ್ ಅಲಗ್ ಅಲಗ್ ಪ್ಯಾಟರ್ನ್గా ನಿಮಗೆ ನೋಡಿಸ್ತೀನಿ. ಜೈ ಕನ್ನಡ.